ಬೇಲೂರು ಮತ್ತು ಹಳೇಬೀಡು ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿರುವ ಎರಡು ಐತಿಹಾಸಿಕ ತಾಣಗಳಾಗಿವೆ. ಇವು ಹೊಯ್ಸಳ ಸಾಮ್ರಾಜ್ಯದ ಅತ್ಯಂತ ಪ್ರಮುಖ ರಾಜಧಾನಿಗಳಾಗಿದ್ದವು ಮತ್ತು ಅವುಗಳ ಅದ್ಭುತ ಶಿಲ್ಪಕಲೆ ಮತ್ತು ದೇವಾಲಯಗಳಿಗೆ ಹೆಸರುವಾಸಿಯಾಗಿವೆ. ಈ ಎರಡೂ ಸ್ಥಳಗಳು ಇತ್ತೀಚೆಗೆ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಗೆ ಸೇರ್ಪಡೆಗೊಂಡಿವೆ. ಹೊಯ್ಸಳ ಸಾಮ್ರಾಜ್ಯ ಮತ್ತು ಇತಿಹಾಸ. ರಾಜಧಾನಿಗಳು. ಹೊಯ್ಸಳರು 10ನೇ ಶತಮಾನದ ಆರಂಭದಿಂದ 14ನೇ ಶತಮಾನದವರೆಗೂ ಈಗಿನ ಕರ್ನಾಟಕ, ತಮಿಳುನಾಡು ಮತ್ತು ಆಂಧ್ರಪ್ರದೇಶದ ಕೆಲವು ಭಾಗಗಳನ್ನು ಆಳಿದರು. ಬೇಲೂರು ಹೊಯ್ಸಳರ ಮೊದಲ ರಾಜಧಾನಿಯಾಗಿತ್ತು. ನಂತರ ರಾಜ ವಿಷ್ಣುವರ್ಧನನು ಹಳೇಬೀಡನ್ನು ಹೊಸ ರಾಜಧಾನಿಯಾಗಿ ನಿರ್ಮಿಸಿದನು. ವಾಸ್ತುಶಿಲ್ಪ. ಹೊಯ್ಸಳರ ಕಾಲದಲ್ಲಿ ನಿರ್ಮಿಸಲಾದ ದೇವಾಲಯಗಳು, ವಿಶೇಷವಾಗಿ ಬೇಲೂರು ಮತ್ತು ಹಳೇಬೀಡಿನಲ್ಲಿ ಅವರ ವಿಶಿಷ್ಟ ವಾಸ್ತುಶಿಲ್ಪ ಶೈಲಿಗೆ ಹೆಸರುವಾಸಿಯಾಗಿವೆ. ಈ ದೇವಾಲಯಗಳನ್ನು ಸೂಕ್ಷ್ಮ ಕೆತ್ತನೆಗಳು, ಶಿಲ್ಪಗಳು ಮತ್ತು ಸಂಕೀರ್ಣವಾದ ವಿವರಗಳಿಂದ ಅಲಂಕರಿಸಲಾಗಿದೆ. ಮುಖ್ಯವಾಗಿ ಮೃದುವಾದ ಸೋಪಸ್ಟೋನ್, ಕ್ಲೋರಿಟಿಕ್ ಶಿಸ್ಟ್ ಕಲ್ಲಿನಿಂದ ಇವುಗಳನ್ನು ನಿರ್ಮಿಸಲಾಗಿದೆ. ಇದು ಸೂಕ್ಷ್ಮ ಕೆತ್ತನೆಗಳನ್ನು ಮಾಡಲು ಸಾಧ್ಯವಾಯಿತು. ಆಕ್ರಮಣಗಳು. 14ನೇ ಶತಮಾನದಲ್ಲಿ ದೆಹಲಿ ಸುಲ್ತಾನರ ಪಡೆಗಳಿಂದ ಅಲ್ಲಾವುದ್ದೀನ್ ಖಿಲ್ಜಿ ಮತ್ತು ಮಹಮ್ಮದ್ ತುಘಲಕ್ ಈ ಪ್ರದೇಶವು ಆಕ್ರಮಣಕ್ಕೊಳಗಾಯಿತು. ಈ ಆಕ್ರಮಣಗಳಿಂದ ಹಲವು ದೇವಾಲಯಗಳು ಮತ್ತು ಸಂಪತ್ತು ನಾಶವಾದವು. ಹಳೇಬೀಡು ಎಂಬ ಹೆಸರು ಹಳೆಯ ನಗರ ಅಥವಾ ಹಾಳಾದ ನಗರ ಎಂಬ ಅರ್ಥವನ್ನು ನೀಡುತ್ತದೆ. ಇದು ಈ ಆಕ್ರಮಣಗಳ ನಂತರದ ಸ್ಥಿತಿಯನ್ನು ಸೂಚಿಸುತ್ತದೆ. ಪ್ರಮುಖ ದೇವಾಲಯಗಳು ಮತ್ತು ಅವುಗಳ ವೈಶಿಷ್ಟ್ಯಗಳು. ಬೇಲೂರು ವೇಲಾಪುರ ಚೆನ್ನಕೇಶವ ದೇವಾಲಯ. ಇದು ಬೇಲೂರು ತಾಣದ ಪ್ರಮುಖ ಆಕರ್ಷಣೆ. ಹೊಯ್ಸಳ ರಾಜ ವಿಷ್ಣುವರ್ಧನನು ಕ್ರೀಶ 1116ರಲ್ಲಿ ಚೋಳರ ವಿರುದ್ಧದ ವಿಜಯವನ್ನು ಆಚರಿಸಲು ಇದನ್ನು ನಿರ್ಮಿಸಿದನು ಮತ್ತು ಇದನ್ನು ವಿಜಯ ನಾರಾಯಣ ದೇವಾಲಯ ಎಂದು ಕರೆಯಲಾಗುತ್ತಿತ್ತು. ಇದು ವಿಷ್ಣುವಿಗೆ ಸಮರ್ಪಿತವಾದ ದೇವಾಲಯ. ಶಿಲ್ಪಕಲೆ. ಈ ದೇವಾಲಯದ ಹೊರಗೋಡೆಗಳು ಮತ್ತು ಒಳಭಾಗದಲ್ಲಿ ಅದ್ಭುತ ಕೆತ್ತನೆಗಳಿವೆ. ರಾಮಾಯಣ ಮತ್ತು ಮಹಾಭಾರತದ ಕಥೆಗಳು, ನೃತ್ಯ ಮಾಡುತ್ತಿರುವ ಮಹಿಳೆಯರು, ಶಿಲಾಬಾಲಿಕೆಯರು, ವಾದ್ಯಗಳನ್ನು ನುಡಿಸುತ್ತಿರುವವರು, ಪ್ರಾಣಿಗಳು ಮತ್ತು ಪಕ್ಷಿಗಳ ಚಿತ್ರಣಗಳಿವೆ. ದರ್ಪಣ ಸುಂದರಿ, ಲೇಡಿ ವಿತ್ the mirror, ಇವು ಪ್ರಮುಖ ಆಕರ್ಷಣೆಗಳಲ್ಲಿ ಒಂದು. ಸಂಕೀರ್ಣ. ಚೆನ್ನಕೇಶವ ದೇವಾಲಯದ ಸಂಕೀರ್ಣದಲ್ಲಿ ಶಾಂತಲಾದೇವಿಯಿಂದ ನಿರ್ಮಿಸಲಾದ ಕಪ್ಪೆ ಚೆನ್ನಿಗರಾಯ ದೇವಾಲಯ ಮತ್ತು ಇತರ ಸಣ್ಣ ದೇವಾಲಯಗಳಿವೆ. ಹಳೇಬೀಡು ದ್ವಾರಸಮುದ್ರ ಹೊಯ್ಸಳೇಶ್ವರ ದೇವಾಲಯ. ಇದು ಹಳೇಬೀಡಿನ ಅತ್ಯಂತ ದೊಡ್ಡ ಮತ್ತು ಪ್ರಮುಖ ದೇವಾಲಯ. 12ನೇ ಶತಮಾನದಲ್ಲಿ ಹೊಯ್ಸಳ ರಾಜ ವಿಷ್ಣುವರ್ಧನನ ಆದೇಶದ ಮೇರೆಗೆ ಇದನ್ನು ಮುಖ್ಯ ವಾಸ್ತುಶಿಲ್ಪಿ ಕೇತಮಾಲ ನಿರ್ಮಿಸಿದನು. ಇದು ಶಿವನಿಗೆ ಸಮರ್ಪಿತವಾಗಿದೆ ಮತ್ತು ಎರಡು ಮುಖ್ಯ ಗರ್ಭಗುಡಿಗಳನ್ನು ಹೊಂದಿದೆ. ದ್ವಿಕೂಟ ದೇವಾಲಯ. ಕೆತ್ತನೆಗಳು. ಹೊಯ್ಸಳೇಶ್ವರ ದೇವಾಲಯವು ಅತಿ ಸೂಕ್ಷ್ಮವಾದ ಕೆತ್ತನೆಗಳಿಗೆ ಹೆಸರುವಾಸಿಯಾಗಿದೆ. ಗೋಡೆಗಳ ಮೇಲೆ ಸಿಂಹಗಳು, ಆನೆಗಳು, ಕುದುರೆಗಳು, ಹೂವಿನ ವಿನ್ಯಾಸಗಳು, ಹಿಂದೂ ದೇವತೆಗಳು, ಋಷಿಗಳು, ಪಕ್ಷಿಗಳು ಮತ್ತು ಹೊಯ್ಸಳ ರಾಜರ ಜೀವನ ಶೈಲಿಯನ್ನು ಬಿಂಬಿಸುವ ಕೆತ್ತನೆಗಳಿವೆ. ಇತರ ದೇವಾಲಯಗಳು. ಹಳೇಬೀಡಿನಲ್ಲಿ ಕೇದಾರೇಶ್ವರ ದೇವಾಲಯ ಮತ್ತು ಜೈನ ಬಸದಿ ದೇವಾಲಯಗಳು ಇವೆ. ಇತ್ತೀಚಿನ ಬೆಳವಣಿಗೆಗಳು.
ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ. 2023ರಲ್ಲಿ ಬೇಲೂರು, ಹಳೇಬೀಡು ಮತ್ತು ಸೋಮನಾಥಪುರದ ಹೊಯ್ಸಳ ದೇವಾಲಯಗಳನ್ನು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣಗಳ ಪಟ್ಟಿಗೆ ಸೇರಿಸಲಾಯಿತು. ಇದು ಈ ತಾಣಗಳ ಮಹತ್ವವನ್ನು ಮತ್ತಷ್ಟು ಹೆಚ್ಚಿಸಿದೆ ಮತ್ತು ಪ್ರವಾಸೋದ್ಯಮ ಅಭಿವೃದ್ಧಿಗೆ ಹೊಸ ಆಶಾಭಾವ ಮೂಡಿಸಿದೆ. ಅಭಿವೃದ್ಧಿ ಯೋಜನೆಗಳು. ಹಾಸನ ಜಿಲ್ಲೆಯಲ್ಲಿ ಪ್ರವಾಸೋದ್ಯಮ ತಾಣಗಳ ಅಭಿವೃದ್ಧಿಗೆ 100 ಕೋಟಿ ರೂಪಾಯಿಗಳ ನೀಲನಕ್ಷೆ ಸಿದ್ಧವಾಗಿದೆ. ಬೇಲೂರು ಹಳೇಬೀಡು ಮಾರ್ಗದ ನಡುವೆ ಹೊಯ್ಸಳ ನಗರ ನಿರ್ಮಾಣದ ಯೋಜನೆಯೂ ಇದೆ. ಇದು ಹೊಯ್ಸಳರ ಇತಿಹಾಸ ಮತ್ತು ಕಲಾಕೃತಿಗಳನ್ನು ಪ್ರದರ್ಶಿಸುವ ಮೂಲಕ ಪ್ರವಾಸಿಗರನ್ನು ಆಕರ್ಷಿಸಲು ಉದ್ದೇಶಿಸಿದೆ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಬೇಲೂರು ಮತ್ತು ಹಳೇಬೀಡು ಹೊಯ್ಸಳ ಸಾಮ್ರಾಜ್ಯದ ಶ್ರೀಮಂತ ಇತಿಹಾಸ, ಅದ್ಭುತ ವಾಸ್ತುಶಿಲ್ಪ ಮತ್ತು ಭಾರತದ ಸಾಂಸ್ಕೃತಿಕ ಪರಂಪರೆಯನ್ನು ಪ್ರತಿಬಿಂಬಿಸುವ ಅತ್ಯಂತ ಮಹತ್ವದ ತಾಣಗಳಾಗಿವೆ. ಅವುಗಳ ಸೂಕ್ಷ್ಮ ಕೆತ್ತನೆಗಳು ಮತ್ತು ದೇವಾಲಯಗಳು ಇಂದಿಗೂ ಪ್ರಪಂಚದಾದ್ಯಂತದ ಪ್ರವಾಸಿಗರನ್ನು ಆಕರ್ಷಿಸುತ್ತಿವೆ.